ನೋಡಿ ಅಕ್ಕ, ನೀವು ಕೇಳಿದ್ರಲ್ಲ ಶೋಭಾ ಅನ್ನೋರು ಅಂತ, ಅದು ಇದೇ ಮನೆ ನೋಡಿ. ನಾನು ಒಳಗಡೆ ಬರಲ್ಲ, ಅವ್ರು ನನ್ನ ಜೊತೆ ಮಾತಾಡಲ್ಲ. ಒಳಗಡೆ ಇರ್ಬೇಕು ನೋಡಿ, ಕೂಗಿ. ಅಕ್ಕ ಇದೀರಾ ಒಳಗಡೆ? ಯಾರು ಯಾರು ಬನ್ನಿ ಒಳಗಡೆ. ನೀವು ಅವತ್ತು ನಾವು ತರಕಾರಿ ತಗೊಳಕ್ ಬಂದಿದ್ದಾಗ ಸಿಕ್ಕಿದ್ರಲ್ಲ, ಅವರೇ ಅಲ್ವಾ ನೀವು? ಹ್ಞೂ ಅಕ್ಕ, ನಾನೇ ಅದು. ಇನ್ನೂ ನೆನ್ಪಿಟ್ಕೊಂಡಿದ್ದೀರಲ್ಲ, ತುಂಬ ಖುಷಿ ಆಯಿತು. ಹಾಗೇನಿಲ್ಲ, ಇವಾಗ ಸ್ವಲ್ಪ ದಿನ ಆಯ್ತು ಅಷ್ಟೇ ಅಲ್ವಾ ಮಾತಾಡಿ, ಹಾಗಾಗಿ ನೆನಪಿದೆ. ಬನ್ನಿ ಕುತ್ಕೊಳ್ಳಿ ಬನ್ನಿ. ಏನು ಈ ಕಡೆ ಬಂದಿದ್ದೀರಲ್ಲ, ನಿಮ್ಗೆ ಯಾರಾದ್ರೂ ಪರಿಚಯ ಇದ್ರಾ ಈ ಊರಲ್ಲಿ? ಹಂಗೇನಿಲ್ಲ ಅಕ್ಕ, ಇಲ್ಲಿ ಪರಿಚಯ ಅಂತ ಅಂದ್ರೆ ನೀವೇ ನೋಡಿ. ಅಂದ್ಹಾಗೆ ಇವ್ರು ಯಾರು? ಇವಳ ಇವಳು ನನ್ನ ಸ್ನೇಹಿತೆ, ನಮ್ಮೂರೊಳೆ, ಜೊತೆ ಕರ್ಕೊಂಬಂದೆ ಅಷ್ಟೇ. ಓಹೋಹೋ, ನೀವೇನಾ ಶೋಭಾ ಅಂದ್ರೆ? ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ. ಹಾಂ ಬನ್ನಿ ಕುತ್ಕೊಳ್ಳಿ ಬನ್ನಿ, ಕಾಫಿ ತರ್ತೀನಿ. ಬನ್ನಿ ಕಾಫಿ ತರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಾವು ಯಾರು ಅಂತ ತಿಳ್ಕೊಳ್ಳಲ್ವಾ? ಅಲ್ಲ ಅಕ್ಕ, ಇವ್ರು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದಾರೆ? ಅಂಥದ್ದೇನಾಯ್ತು? ಅಂಥದ್ದೇನಾಯ್ತು ಅಂತ ಅಂದರೆ ಮನೆ ಹಾಳಿ, ನಿನ್ನಿಂದ ನನ್ನ ಸಂಸಾರ ಹಾಳಾಯ್ತು, ನನ್ನ ಜೀವನ ಹಾಳಾಯ್ತು. ಆ ಇವತ್ತು ನನ್ನ ಗಂಡನ ಇಟ್ಕೊಂಡು ನೀನು ಸಂಸಾರ ಮಾಡ್ತಿದೀಯಾ ಅಂತ ಅಂದರೆ ನಿನಗೆ ಎಷ್ಟು ಧೈರ್ಯ ಇರಬೇಕು. ನೋಡಿ, ನೀವು ಈ ಥರ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಸರಿ ಇರಲ್ಲ. ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನಿಮ್ ನೋಡ್ತಾ ಇರೋದು ನಾನು ಇದ್ರೆ ಮೊದಲನೇ ಸರಿ. ಅಂಥದ್ರಲ್ಲಿ ನಿಮ್ಮ ಗಂಡ ಯಾರು ಅಂತ ನನ್ಗೇನ್ರಿ ಗೊತ್ತು? ಯಾಕ್ರಿ ನಮ್ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ದೀರಾ? ಪುಷ್ಪ, ಸುಮ್ಮನೆ ಇರು ನೀನು. ನಾನು ಮಾತಾಡ್ತಾ ಇದ್ದೀನಿ ತಾನೆ, ನೀನು ಯಾಕೆ ಹಿಂಗೆ ಆಡ್ತಾ ಇದೀಯಾ? ಸುಮ್ಮನೆ ಇರು. ಅಕ್ಕ ನೋಡಿ, ನೀವು ನನಗೆ ಗೊತ್ತಿರೋರು ಅಂತ ಹೇಳಿ ನಿಧಾನ ಕೇಳ್ತಾ ಇದ್ದೀನಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರ್ತಿರ್ಲಿಲ್ಲ. ನೋಡಿ, ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನೋಡಿ ಶೋಭಾ ಅವರೇ, ನಾನು ನಿಮ್ಮ ಹತ್ರ ಇರೋ ವಿಷಯ ಇದ್ದಂಗೆ ಹೇಳ್ಬಿಡ್ತೀನಿ, ಮುಂದಿಂದ ನಿಮ್ಗೆ ಸೇರಿದ್ದು. ನಿಮ್ಮ ಜೊತೆ ಇದ್ದಾರಲ್ಲ ಅವರು ಇವಳ ಗಂಡ. ಓಹೋ ಹೋ ಹೋ, ನೀನೇನ ಅವಳು? ನೀನು ಹಿಂಗಿರೋದಕ್ಕೆ ಮತ್ತೆ ನಿನ್ ಗಂಡ ನನ್ನ ಹತ್ರಕ್ಕೆ ಬಂದಿರೋದು. ನಿನಗೇನೇ ಗೊತ್ತು ನನ್ನ ಬಗ್ಗೆ? ಏನು ಗೊತ್ತು ಅಂತ ಮಾತಾಡ್ತಾ ಇದೀಯ ನೀನು ನನ್ನ ಹತ್ರ? ಹಾಂ, ನಿಮಗೂ ಇದ್ರ ಬಗ್ಗೆ ಗೊತ್ತಾ? ನಿಮ್ಮ ಯಜಮಾನ್ರಿಗೆ ಈಗಾಗಲೇ ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ಎಲ್ಲ ಗೊತ್ತಿದ್ದು ನೀವು ಅವಳ ಅವ್ರ ಜೊತೆ ಇದ್ದೀರಾ? ಹೌದು, ನನಗೆಲ್ಲ ಗೊತ್ತಿದ್ದೇನೆ ಅವ್ರ ಜೊತೆ ನಾನು ಜೀವನ ಮಾಡ್ತಾ ಇರೋದು. ನನ್ನ ಹತ್ರ ಎಲ್ಲ ಹೇಳ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಸರಿ ಇಲ್ಲ, ಒಳ್ಳೆಯವಳಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋ ಕಾರಣಕ್ಕೇನೆ ಅವರು ನನ್ನನ್ನು ಇನ್ನೊಂದು ಮದುವೆ ಆಗಿರೋದು. ನೋಡಿ, ನನಗೂ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಈಗ ನನ್ನ ಕಷ್ಟಕ್ಕಾದರ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ. ಈಗ ನನಗೆ ಕಷ್ಟ ಸುಖಕ್ಕೆಲ್ಲ ಅವರೇ ಆಸರೆ. ಎಷ್ಟು ಚೆನ್ನಾಗಿ ಹೇಳ್ಬಿಟ್ಲು. ನೀನೇನು ಬಂದು ನೋಡಿದ್ದಾ? ಹಾಂ, ನಾನು ಸರಿ ಇಲ್ಲ ಅಂತ ನೀನೇನಾರು ಬಂದು ನೋಡಿದ್ದೇನೆ? ನೋಡಿ, ನೀವು ಈ ಥರ ಎಲ್ಲ ಮನೆ ಹತ್ರ ಬಂದು ಗಲಾಟೆ ಮಾಡ್ತಿರೋದು ಸರಿ ಇಲ್ಲ. ಇನ್ಯಾವ್ದು ಸರಿ? ಹಾಂ, ನನ್ನ ಗಂಡನ ಇಟ್ಕೊಂಡು ಸಂಸಾರ ಮಾಡ್ತಾ ಇದೆಯಲ್ಲ, ಅದು ಸರಿಯಾ? ನೋಡಿ, ಮಾತು ಮಾತ್ಕು ಇಟ್ಕೊಂಡಿದ್ಯಾ ಇಟ್ಕೊಂಡಿದ್ಯಾ ಅಂತ ಹೇಳಬೇಡಿ. ನಾವು ನಾನು ಅವರು ಇಬ್ರು ದೇವಸ್ಥಾನದಲ್ಲಿ ಮದುವೆ ಆಗಿದ್ದೀವಿ. ಹಾಂ, ನಮ್ಮ ರಿಲೇಟಿವ್ಸ್ ಎಲ್ಲರೂ ಸೇರಿನೇ ಮದುವೆ ಮಾಡಿರೋದು. ನಾನು ನಿಮ್ಮ ಥರನೇ ಮದುವೆ ಮಾಡ್ಕೊಂಡಿದ್ದೀನಿ. ಅಯ್ಯಯ್ಯಯ್ಯೋ ಅಯ್ಯಯ್ಯೋ, ದರಿದ್ರ ನನ್ನ ಮಗ, ಅವನಿಗೆ ವಿಷ ಹಾಕಿ ಸಾಯಿಸ್ಬಿಡ್ಬೇಕಾಗಿತ್ತು. ಇವನು ಇಂಥವನು ಅಂತ ಗೊತ್ತಿರಲಿಲ್ಲ ನನಗೆ. ನನ್ನ ಜೀವನನೇ ಹಾಳು ಮಾಡಿಬಿಟ್ರು. ಅಲ್ಲ ಕಣೆ, ನಿನ್ಗಾದ್ರೂ ಗೊತ್ತಾಗೋದು ಬೇಡವಾ? ಹಾಂ, ನಿನ್ನ ತಲೆ ಏನು ಲದ್ದಿ ತುಂಬೈತಾ? ಈಗಾಗಲೇ ಮದುವೆ ಆಗಿ ಹೆಂಡತಿ ಇರೋನ್ ಜೊತೆ ಮದುವೆ ಮಾಡ್ಕೋಬೇಕಾ ಬೇಡವಾ ಅಂತ ಗೊತ್ತಾಗೋದಿಲ್ವಾ? ಅಲ್ಲ, ಯಾವ ಧೈರ್ಯದ ಮೇಲೆ ನೀನು ಮದುವೆ ಆಗಿದೀಯಾ? ನನಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನಾಗುತ್ತೆ ಅಂತ ಗೊತ್ತಾ? ಮೊದಲನೇ ಹೆಂಡತಿ ಇರುವಾಗ್ಲೇ ಅವಳಿಗೆ ಡೈವರ್ಸ್ ಕೊಡದೆ ಮದುವೆ ಮಾಡ್ಕೊಂಡಿರೋದು ಮೊದಲನೇ ತಪ್ಪು. ಹಾಂ, ನಾನು ಒಪ್ಪಿಗೆ ಇಲ್ಲದೆ ಹೆಂಗೆ ಮದುವೆ ಮಾಡ್ಕೊಂಡ್ರಿ ನೀವು? ಬಾಯಿಗೆ ಬಂದಂಗೆ ಮಾತಾಡಬೇಡ. ಹಾಂ, ನಿನ್ ಗಂಡನ ಕೇಳ್ಕೊ ಎಲ್ಲನೂ, ನನ್ನ ಹತ್ರ ಏನು ಮಾತಾಡಕ್ಕೆ ಬಂದಿದೀಯಾ? ನೀನು ಸರಿಯಾಗಿ ಸಂಸಾರ ಮಾಡಿದ್ರೆ ಅವನ್ಯಾಕೆ ನನ್ನ ಹತ್ರ ಬರ್ತಿದ್ದ?
ನನ್ನ ಮೇಲೆ ಕೈ ಮಾಡ್ತೀಯೇನೆ ಬೇವರ್ಸಿ? ನನ್ನ ಮೇಲೆ ಕೈ ಮಾಡೋಷ್ಟು ಧೈರ್ಯ ಏನೇ ನಿನಗೆ? ಏ ಪುಷ್ಪ, ನಡಿ, ಸುಮ್ಮನೆ ನಡಿ. ಅಲ್ಲ, ಯಾಕೆ ಹಿಂಗ್ ಗುದ್ದಾಡ್ತಾ ಇದ್ದೀರಾ ನೀವಿಬ್ರು? ನೋಡು, ಈ ತರ ಗುದ್ದಾಡಿದ್ರೆ, ಸಿಟ್ಟು ಮಾಡ್ಕೊಂಡು ಕೂಗಾಡಿದ್ರೆ, ಹೊಡೆದಾಡಿದ್ರೆ ಯಾವ್ದು ಬಗೆಹರಿಯೋದಿಲ್ಲ. ಕೂತು ಮಾತಾಡ್ಬೇಕು. ಒಂದ್ ನಿಮಿಷ ಸುಮ್ಮನೆ ನಾನು ಮಾತಾಡ್ತೀನಿ. ನೋಡಿ ಅಮ್ಮ, ಈಗ ನಾವು ಬಂದಿರೋ ವಿಷಯ ಇಷ್ಟೇನೇನೆ. ಈಗ ಅವಳ ಗಂಡ ನಿಮ್ಮ ಜೊತೆ ಮದುವೆ ಮಾಡ್ಕೊಂಡಿರೋದು ತಪ್ಪು, ಅದನ್ನ ಯಾರೂ ಒಪ್ಕೊಳ್ಳಲ್ಲ. ಮೊದಲನೇ ಹೆಂಡತಿ ಇರುವಾಗ್ಲೇನೆ ಅವಳು ಎಲ್ಲಾ ಥರದಲ್ಲೂ ಚೆನ್ನಾಗಿದ್ದು ಎಲ್ಲಾನು ನೋಡ್ಕೊಂಡು ಹೋಗ್ತಾ ಇರ್ಬೇಕಲ್ಲೇನೆ ಅವನು ಇನ್ನೊಂದು ಮದುವೆ ಆಗಿದ್ದಾನೆ ಅಂತಂದ್ರೆ ಅದಕ್ಕೆ ಪ್ರೀತಿ ಏನಲ್ಲ, ಅವನಿಗಿರೋ ತೆವಲು ಅಂತ ಅಂತಾರೆ. ಅರ್ಥ ಆಯ್ತಾ? ಈಗ ನೀವೇನೋ ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಈಗ ಅವಳ ಜೀವನನೂ ಹಾಳಾಗ್ಬಿಟ್ಟೈತೆ. ಇದಕ್ಕೆ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು ಅಂತಂದ್ರೆ ನಾನೇನ್ ಮಾಡ್ಲಿ? ಹಾ, ಈಗ ನನ್ನ ಜೀವನನೂ ಹಾಳಾಗಿದೆಯಲ್ಲ. ಈಗ ಇವ್ರು ಸರಿಯಾಗಿದ್ದಿದ್ರೆ ಅವ್ರ ಗಂಡ ಬಂದು ನನ್ನ ಮದುವೆ ಆಯ್ತಿದ್ರಾ? ಹಾ ಹೇಳಿ. ಇವರೇ ಸರಿ ಇಲ್ಲ ನನಗೆ ಹೇಳಕ್ ಬರ್ತಾರೆ. ನಾ ಸರಿ ಇಲ್ಲ ಅಂತ ಬಂದು ನೋಡಿದ್ದೇನೆ, ನೀನು ಏನ್ ಕಂಡು ನೀನು ಮದುವೆ ಆಗಿದೀಯಾ? ನೀವು ಯೋಚನೆ ಮಾಡಿ ಅಮ್ಮ. ಈಗ ಅವಳು ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಹೋದ್ರೆ ತಪ್ಪು ನಿಮ್ಮದೇ ಆಗುತ್ತೆ. ಹಾಂ, ನಿಮಗೆ ಯಾವುದೇ ಥರ ಬೆಲೆನೂ ಸಿಗೋದಿಲ್ಲ. ಈಗ ಅವಳ ಗಂಡನ ಅವಳಿಗೆ ಬಿಟ್ಕೊಟ್ಬಿಡಿ. ನೀವು ಬೇಕಿದ್ರೆ ಇನ್ನೊಂದು ಮದುವೆ ಮಾಡ್ಕೊಂಡು ಚೆನ್ನಾಗಿರಿ. ಈಗ ಅವಳಿಗೂ ಮದುವೆ ಆಗಿ ಒಂದು ಮಗು ಬೇರೆ ಐತೆ, ಅದು ಹಾಸ್ಟೆಲಲ್ಲಿ ಓದ್ತೈತೆ. ಹಾಂ, ಹಿಂಗಿರುವಾಗ ನೀವು ಅವಳ ಗಂಡನ ಈ ಥರ ಮದುವೆ ಮಾಡ್ಕೊಂಡು ಜೀವನ ಮಾಡೋದು ತಪ್ಪಾಗುತ್ತೆ. ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನನ್ನ ಗಂಡ ಬಂದಾಗ ನಾನು ಕೇಳ್ತೀನಿ. ಒಂದು ನಾನಿರ್ಬೇಕು ಅವ್ರ ಜೊತೆ, ಇಲ್ಲ ಅಂತಂದ್ರೆ ಇವಳಿರ್ಬೇಕು. ಈಗ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು. ಏನು ಅವ್ರಿಗೆ ಬಿಟ್ಟಿದ್ದು? ಮರ್ಯಾದೆಯಿಂದ ನನ್ನ ಗಂಡನ ಬಿಟ್ಬಿಟ್ಟು ನಿನ್ನ ಜೀವನ ನೀನು ನೋಡ್ಕೋ ಅಷ್ಟೇ. ಅವರು ನಿನಗೆ ಮಾತ್ರ ಗಂಡ ಅಲ್ಲ, ನನಗೂ ಕೂಡ ಗಂಡನೇನೆ. ಸಾಕು ಸಾಕು, ಇನ್ನು ಜಾಸ್ತಿ ಕೂಗಾಡ್ಬೇಡಿ. ಈಗ ಆಯ್ತು, ಈಗ ನಿನ್ ಗಂಡ ಬರೋವರೆಗೂ ಕಾಯಿನ ಸುಮ್ಮನೆ ಖುಷಿ. ನಾನೇ ಕಕ್ಕ ಏಳು ಮನೆ ಬಾಗ್ಲಲ್ಲಿ ಕಾಯ್ಲಿ? ಬತ್ತನ್ ನಡಿ ನಮ್ಮನೆಗೇನೆ. ನಮ್ಮ ಮನೆಗೆ ಬರಲಿ ಅವನು, ಅವನು ಕೇಳ್ತೀನಿ ನಾನು ಬೇಕಾ ಅವಳು ಬೇಕಾ ಅಂತ. ಹಾ, ನನ್ನ ಗಂಡಂಗೆ ನನ್ನ ಕಂಡ್ರೆ ಪ್ರಾಣ, ನಿನ್ನನ್ನು ಕಂಡ್ರೆ ಇಷ್ಟ ಇಲ್ಲ. ಹಂಗಿರೋದಕ್ಕೆ ನನ್ನ ಜೊತೆ ಮದುವೆ ಆಗಿ ನನ್ನ ಜೊತೆ ಸಂಸಾರ ಮಾಡ್ತಿರೋದು. ಆಯ್ತು, ಬರ್ಲಿ ಬರ್ಲಿ, ನಾನು ಕೇಳ್ತೀನಿ. ಒಂದು ನಾನಿರ್ಬೇಕು, ಇಲ್ಲ ನೀನಿರ್ಬೇಕು. ಸರಿ ನಡಿ, ಅವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಅವಳು ಕೇಳ್ತಾ ಇಲ್ಲ. ನಡಿ, ನಿನ್ ಗಂಡ ಬರ್ಲಿ, ನಿನ್ ಗಂಡನ ಜೊತೆ ಮಾತಾಡ್ಬಿಟ್ಟು ಮುಂದಿನ ನಿರ್ಧಾರ ಮಾಡೋದು ನಡಿ. ಸಾವಿರಾರು ಜನದ ಎದುರುಗಡೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಸ್ಕೊಂಡಿರೋ ಹೆಂಡತಿ ನಾನು. ಆ ಇವಳು ಅವಳು ಕಿತ್ತೋದವಳು ಯಾವುದೋ ದೇವಸ್ಥಾನದಲ್ಲಿ ನಾಲ್ಕು ಜನ ಮುಂದ್ಗಡೆ ಮದುವೆ ಆಗ್ಬಿಟ್ಟು ನನಗೆ ಆವಾಜ್ ಆಗ್ತಾಳ. ನೋಡ್ತೀನಿ ಅದೇನಾಗುತ್ತೆ ಆಗಲಿ. ಏನಾದರೂ ನನ್ನ ಗಂಡ ನನ್ನ ಜೊತೆ ಇರಕ್ಕೆ ಒಪ್ಕೊಂಡ ಸುಮ್ಮನೆ ಆಯ್ತೀನಿ, ಇಲ್ಲ ಅಂತಂದರೆ ಪೊಲೀಸ್ ಕಂಪ್ಲೇಂಟೇ ಕೊಡೋದು ನಾನು. ನೋಡೆ ತಿಳ್ಕೊ, ನಿನ್ನಂತೂ ನೆಮ್ಮದಿಯಾಗಿರಕ್ಕಂತೂ ನಾನು ಬಿಡೋದಿಲ್ಲ. ಆಯ್ತಾಯ್ತು, ಮೊದಲು ನಮ್ಮ ಮನೆಯಿಂದ ಆಚೆಗೆ ಹೋಗು, ಬಾರಕ ಹೋಗರ. ಥೂ, ಯಾವ್ಯಾವ ಬೀದಿಲೋಗ ನಾಯಿಗಳೆಲ್ಲ ಬಂದು ನಮ್ಮ ಮನೆ ಬಾಗ್ಲಲ್ಲಿ ಜಗಳ ಮಾಡೋ ಥರ ಆಯಿತು. ಬರಲಿ ನನ್ನ ಮಗ, ಮಾಡ್ತೀನಿ. ಹಾಂ, ನನ್ನ ಹೆಂಡತಿ ಸರಿ ಇಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಮದುವೆ ಆದ. ನಾಳೆ ಏನಾದರೂ ಸಮಸ್ಯೆ ಆದರೆ ನಾನು ಬಗೆಹರಿಸ್ತೀನಿ, ನಾನು ನಿಂತಿರ್ತೀನಿ ಅಂತ ಅಂದನು. ಇವತ್ತೆಲ್ಲಿ ಇಲ್ವೇ ಇಲ್ಲ. ಬರಲಿ ಬರಲಿ, ಮಾಡ್ತೀನಿ. ಒಂದು ನಾನಿರ್ಬೇಕು ಅವನ ಜೊತೆ, ಇಲ್ಲ ಅಂತಂದ್ರೆ ಇವಳಿರ್ಬೇಕು. ಅಣ್ಣ, ಅದಕ್ಕೆ
ಭಾರತಿ ಒಳಗಡೆ ಇದ್ಯಾಕತ್ತೆ ಬಾಗ್ಲಲ್ಲೇ ನಿಂತ್ಕೊಂಡು ಕೂಗ್ತಾ ಇದೀಯಾ? ಏನ್ ಬೇರೆಯವ್ರ ಮನೆ ಆಗೋಯ್ತೇನೋ ಇದು?
ಅಯ್ಯೋ, ನಮ್ಮ ಮನೆನೇ ಕಣ ತಗೊಳಪ್ಪ, ಇದ್ಯಾಕೆ ಬೇರೆ ಮನೆ ಆಗುತ್ತೆ? ಅದಕ್ಕೆ ಎಲ್ಲೋದ್ರು ಅಣ್ಣನೂ ಕಾಣಿಸ್ತಾ ಇಲ್ಲ.
ಅಮ್ಮ ಇಲ್ಲಿ ಫ್ರೆಂಡ್ ಮನೆ ಹತ್ರ ಹೋಗಿರ್ಬೇಕು, ಅದೇ ಆ ಸುಧಕ್ಕ ಅವ್ರ ಮನೆ ಹತ್ರಕ್ಕೆ ಹೋಗಿರ್ಬೇಕು, ಬರುತ್ತೆ ಈಗ. ಅಪ್ಪ ಎಲ್ಲ ಹೊಲ್ದ ಹತ್ರ ಹೋಗೈತೆ ಅನ್ಸುತ್ತೆ. ಬಾ ಅತ್ತೆ ಕುತ್ಕೋ. ರಮ್ಯಾ, ಅತ್ತೆ ಬಂದೈತೆ, ಒಂದ್ ಗ್ಲಾಸ್ ಕಾಫಿ ತಗೊಂಡ್ ಬಾ.
ಸರಿ ರೀ, ಆಯ್ತು, ತಗೊಂಡ್ ಬರ್ತೀನಿ.
ಕುತ್ಕೊಳತ್ತೆ, ಈಗ ಅಮ್ಮನ್ ಕರ್ಕೊಂಬತ್ತೀನಿ.
ಅಯ್ಯೋ, ಕರಿಯಕ್ಕೇನೋ ಕೊಯ್ತೀಯ ಬಿಡು ಮಗ, ಬತ್ತಳ ಅವಳೆ.
ಮತ್ತೆ ಇನ್ನೇನತ್ತೆ ಸಮಾಚಾರ? ನೀನ್ ಆರೋಗ್ಯವಾಗಿದೀಯಾ?
ಇನ್ನೇನು ಸಮಾಚಾರನಪ್ಪ, ವಯಸ್ಸಾಯ್ತು ನನಗೂ. ಇನ್ನೇನು ನನ್ನ ಮಗಳಿಗೂ ಗಂಡು ಹುಡುಕ್ತಾ ಇದ್ದೀನಿ ಕಣೋ. ನಿನ್ ಜೊತೆ ಮದುವೆ ಆಗಿರೋತ್ತಾಗಿ ನೆಮ್ಮದಿಯಾಗಿರೋದು. ಅವಳು ಯಾಕೋ ಒಳ್ಳೆ ಅಂದಂತಲ್ಲ.
ಅಯ್ಯೋ ಹೋಗ್ಲಿ ಬಿಡತ್ತೆ, ಋಣಾನು ಬಂದ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಮೊದ್ಲೇ ಹೇಳ್ತಾ ಇರ್ತಾನೆ. ನನ್ನ ಹಣೆಲಿ ಅವಳ ಹೆಸರು ಬರ್ತಿರ್ಲಿಲ್ಲ, ಅವಳ ಹಣೆಲಿ ನನ್ನ ಹೆಸರು ಬರ್ತಿರ್ಲಿಲ್ಲ. ಅದೀಗ ಆಗೋಗಿರೋದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ಬೇಕು? ಈಗ ಏನ್ ಮಾಡ್ತಾವಳೆ, ಓದ್ತಾವಳ ಅಥವಾ ಮನೇಲಿ ಅವಳ, ಕೆಲ್ಸಕ್ಕೆಲ್ಲಾರು ಹೋಯ್ತಾವಳ?
ಎಲ್ಲಪ್ಪ, ಈ ವರ್ಷ ಫೈನಲ್ ಇಯರ್ ಓದ್ತಾವಳೆ ಡಿಗ್ರಿಯ. ಈ ವರ್ಷ ಮುಗಿದ್ಮೇಲೆ ಇನ್ನೇನು ಗಂಡು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಮದುವೆ ಮಾಡಿಸ್ಬಿಡ್ತೀನಿ. ಕೆಲಸ ಗಿಲ್ಸ ಎಲ್ಲ ಯಾಕೆ ಮಗ?
ಇದೇನತ್ತೆ ಹಿಂಗನ್ಬಿಟ್ಟೆ? ಹೆಣ್ಮಕ್ಳು ಇವಾಗ ದುಡಿತಾ ಇದ್ರೇನೆ ಅವ್ರಿಗೊಂದ್ ಬೆಲೆ. ಈಗ ನೀನ್ ಮದ್ವೆ ಮಾಡ್ಬಿಡ್ತೀಯ, ತಡಾಕಿಲ್ದಂಗೆ ಮದ್ವೆ ಮಾಡ್ಬಿಡ್ತೀಯ ಅಂತ ಅನ್ಕೋ, ನಾಳೆ ಗಂಡನ ಮನೇಲಿ ಏನಾದ್ರು ಸರಿ ಹೋಗ್ಲಿಲ್ಲ ಅಂತಂದ್ರೆ ಅವಳ ಜೀವನ ಮಾಡೋದು ಹೆಂಗೆ? ಅದೇ ಓದಿ ಒಂದ್ ಕೆಲಸ ತಗೊಂಡಿದ್ರೆ ಅವಳು ಅವಳ ಜೀವನ ನಡ್ಸ್ಕೊಂಡೋಯ್ತಾಳ. ಯಾರು ಇಲ್ಲದೆ ಇದ್ರೆ ನಾನು ಬದುಕ್ತೀನಿ ಅನ್ನೋ ಧೈರ್ಯ ಇರುತ್ತಾ?
ನೋಡೋಣ ತಗೊಳಪ್ಪ, ಏನು ಹೇಳ್ತಾಳೆ ಅಂತವ. ನಾನು ಹೇಳಿಟ್ಟಿದ್ದೀನಿ ಗಂಡನ ಕಡೆಯವ್ರಿಗೆಲ್ಲವ, ಒಪ್ಪಿದ್ರೆ ಮದುವೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಅವಳ ಇಚ್ಛೆ ಏನು ಮಾಡ್ತಾಳೋ ನೋಡೋಣ.
ಓ ಅಲ್ಲಿ ನೋಡತ್ತೆ, ಅಮ್ಮ ಬಂದೇ ಬಿಡ್ತು ನೋಡಲಿ.
ಓ, ಅದಕ್ಕೆ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ನಾನು ಬಂದಾಗಲೇ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಯಿತು. ಮಾತಾಡಿಸ್ತಾ ಇದ್ದ ರಾಕೇಶ್, ಹಂಗೆ ಮಾತಾಡ್ತಾ ನಿಂತಿದ್ದೆ. ನೀನೇನು ಫ್ರೆಂಡ್ ಮನೆಗೆ ಹೋಗಿದ್ದಂತಲ್ಲ, ಕರಿತೀನಿ ಅಂತ. ನಾನೇ ಬೇಡ ಸುಮ್ಮೀರಪ್ಪ ಬತ್ತಳೆ ಅಂತ ಅಂದೆ. ಅದೇ ನಮ್ಮ ಗೀತನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಲ್ಲ, ಅದನ್ನೇ ಮಾತಾಡೋಣ ಅಂತ ಬಂದೆ. ಅವತ್ತು ನನಗೆ ಅರ್ಜೆಂಟ್ ಕೆಲಸ ಬಂದ್ಬಿಡ್ತಾ, ಹಂಗಾಗಿ ಬರೋಕ್ಕೆ ಆಗಿಲ್ಲ. ಏನಂದ್ರು ಡಾಕ್ಟ್ರು? ಅಯ್ಯೋ, ಅದಕ್ಕೆ ಡಾಕ್ಟ್ರ್ ಹೇಳಿದ್ ಕೇಳಿದ್ರೆ ನೀವೇನಂತೀರೋ ನನಗಂತೂ ಗೊತ್ತಿಲ್ಲ, ಆದರೆ ನನಗಂತೂ ತುಂಬ ಭಯ ಆಯ್ತೈತೆ. ಅದಕ್ಕೆ ಭಯ ಆಯ್ತಾಯ್ತಾ ಅಂಥದ್ದೇನಂದ್ರು ಡಾಕ್ಟ್ರು? ಅಯ್ಯೋ, ಏನಂತ ಹೇಳೋಣ, ನನ್ನ ಮಗಳಲ್ಲಿ ಏನು ಸಮಸ್ಯೆ ಇಲ್ವಂತೆ. ಅವ್ರ ಮನೆಯಲ್ಲಿ ಯಾರೋ ಏನೋ ಮಕ್ಳಾಗ್ದಂಗೆ ಮಾತ್ರೆ ಕೊಡ್ತಾವ್ರೆ ಅಂತನೋ, ಏನೋ ಔಷಧಿ ಹಾಕ್ತವ್ರೆ ಅಂತನೋ ಏನೋ ಅಂದರು. ಈಗ ಸದ್ಯಕ್ಕೆ ಅದು ಎಲ್ಲನೂ ಅವಾಯ್ಡ್ ಮಾಡ್ಕೊಳ್ಳಿ, ನಿಮ್ಮ ಮಕ್ಳು ಖಂಡಿತ ಆಗುತ್ತೆ ಅಂತ ಹೇಳವ್ರೆ ಡಾಕ್ಟ್ರು. ಕೆಲವೊಂದು ಏನೇನೋ ಮಾತ್ರೆಗಳು ಸಿರಪ್ ಎಲ್ಲ ಕೊಟ್ಟಿದ್ರು. ನಾನು ಅದಕ್ಕೆ ಒಂದು ವಾರ ನಮ್ಮನೇಲೇ ಇಟ್ಕೊಂಡ್ರೆ ಆಯಿತು, ಸುಧಾರಿಸ್ಬಿಟ್ಟು ಕಳ್ಸೋಣ ಅಂತ ಅನ್ಕೊಂಡೆ. ಅವ್ರ ಅತ್ತೆ ಬಿಡ್ಲೇ ಇಲ್ಲ. ಮಾತೆತ್ತಿದ್ರೆ ಬರೀ ಸಂಬಂಧ ಮುರಿಯ ಅಂತ ಮಾತೇ ಆಡ್ತಾರೆ ಅವರು. ಅದಕ್ಕೆ ತಗ ಹೋಗವ ನಿಮ್ಮ ಮನೆಗೆ ನೀನು ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟೆ. ಇನ್ನೇನು ಮಾಡೋದು? ಅಲ್ಲ, ಏನು ಹೇಳ್ತಾ ಇದೀಯ ನೀನು? ಹಾಂ, ಅವ್ರ ಮನೆಯಲ್ಲಿ ಈ ಥರ ಕೆಲಸ ಮಾಡೋರು ಯಾರವ್ರೆ? ಆದರೂ ನೀನು ಒಳ್ಳೆ ಮನೆತನ ನೋಡ್ಕೊಡ್ಬೇಕಾಗಿತ್ತು, ಪಾಪ ಹುಡುಗಿ ಜೀವನ ಹಾಳು ಮಾಡ್ಬಿಟ್ರ ಅಂತ.
ನಾನು ಹೇಳ್ದೆ ಕಣತ್ತೆ ಆ ಟೈಮಲ್ಲೇ, ಯಾ ಬೇಡ ಬೇಡ ಅಂತವ. ನನ್ನ ಮಾತು ಎಲ್ಲಿ ಕೇಳ್ತಾರೆ? ನೀನ್ ಇನ್ನ ಚಿಕ್ಕ ಹುಡುಗ, ನೀನ್ ಏನು ಗೊತ್ತಾಕಲ್ಲ, ಸುಮ್ಮನಿರು, ನಾವು ಮಾಡ್ತೀವಿ, ನಾವು ದೊಡ್ಡವರು, ನಮ್ಗೆ ಗೊತ್ತು ಎಲ್ಲವ ಅಂತ ಅಂದ್ರು. ನೋಡಿ ಈಗ ಈಗ ಏನ್ ಮಾಡಕ್ಕಾಯ್ತದೆ? ನನ್ನ ತಂಗಿ ನನ್ನ ಮನೇಲಿ ಇರ್ಲಿ ಅಂತ ಕರ್ಕೊಂಬನ್ನಿ ಅಂತ ಹೇಳ್ತೀನಿ, ಅದನ್ನು ಮಾಡಕ್ಕಲ್ಲ ಇವರು.
ಇವನೇನೋ ಹಿಂಗೆ ಅಂತಾನೆ ಅದಕ್ಕೆ. ಆದರೆ ಅತ್ಕೆರು ಈಗ ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ ಅಂತ ಗಾದೆನೇ ಐತೆ. ಹಾಂ, ಈಗ ಇವನೇನೋ ಕರ್ಕಬ ಅಂತಾನೆ, ಹಂಗೆ ಅಂದ್ಬಿಟ್ಟು ಅತ್ಕೆರು ನೋಡ್ಕೋಬೇಕಲ್ಲ. ಅದೆಲ್ಲನೂ ನೋಡಿ ಅಂತಾನೆ ಯೋಚನೆ ಮಾಡ್ಬೇಕು ನಾವು. ಇವಾಗ ಗಂಡನ್ ಬಿಟ್ಬಿಟ್ಟು ಬಂದ್ಬಿಡು ಅನ್ನೋಕಾಯ್ತದ? ನಿಮ್ಮಮ್ಮ ಹೇಳೋದು ಒಂದು ರೀತಿ ಸರಿನೇ ಐತೆ ಕಣೋ ರಾಕೇಶ. ಹಾಂ, ನಿನಗೆ ಒಂದು ಮಾತು ಹೇಳ್ತೀನಿ ಕೇಳು. ಅಕಸ್ಮಾತ್ ಅವಳು ಏನಾದರೂ ಅಲ್ಲಿ ಬಾಳಕೆ ಆಗೋದಿಲ್ಲ ಅಂತ ಹೇಳಿ ಕೆಟ್ಟೇನಾರು ಅಪ್ಪ ಮನೆಗೆ ಬಂದರೆ ನೀನು ಮಾತ್ರ ಅವಳಿಗೆ ಬೆನ್ನೆಲುಬಾಗಿರ್ಬೇಕು ಕಣಪ್ಪ.
ನಾನು ಯಾವತ್ತೂ ನನ್ನ ತಂಗಿನ ಬಿಟ್ಕೊಡೋದಿಲ್ಲ ಅತ್ತೆ. ನಾನು ಯಾವತ್ತಿದ್ರೂ ಅವಳನ್ನ ಚೆನ್ನಾಗೇ ನೋಡ್ಕೋತೀನಿ.
ನೀನು ಚೆನ್ನಾಗೇ ನೋಡ್ಕೋತೀಯ ಹಂಗೆ ಅಂದ್ಬಿಟ್ಟು ನಿನ್ನ ಹೆಂಡತಿ ಅಲ್ಲ, ನಾನು ನಿನ್ನ ಹೆಂಡತಿ ಕೆಟ್ಟವಳು ಅಂತ ಹೇಳ್ತಾ ಇಲ್ಲ. ಆದರೂ ನಾಳೆ ಪರಿಸ್ಥಿತಿ ಏನಾದರೂ ಆ ಥರ ಬದಲಾದರೆ ಅವತ್ತು ನೀನು ಇದೇ ಥರ ಮಾತಾಡ್ತೀಯಾ? ನಿನ್ನ ತಂಗಿ ಪರವಾಗಿ ನಿಂತ್ಕೋತೀಯಾ?
ಖಂಡಿತ ನಿಂತ್ಕೋತೀನಿ.
ಇಷ್ಟು ಹೇಳ್ದಲ್ಲ, ಅಷ್ಟು ಸಾಕು ಬಿಡಪ್ಪ. ಹೆಣ್ಮಕ್ಳಿಗೆ ಈ ಥರ ತವ್ರ ಮನೆಯಲ್ಲಿ ಅಣ್ಣಂದಿರ ಸಹಾಯ ಇದ್ರೆ ಏನು ಬೇಕಾದರೂ ಜಯಿಸ್ತಾರೆ. ಅಲ್ಲ, ಅದಕ್ಕೆ ನೀವು ಬಂದು ಎಷ್ಟೊತ್ತಾಯ್ತು, ಇನ್ನೂ ಕಾಫಿ ಗೀಫಿ ಕೊಟ್ಟಿಲ್ವಾ ಅವಳು? ರಮ್ಯಾ ಏನು ಮಾಡ್ತಾಳೆ ಒಳಗಡೆ? ರಮ್ಯಾ, ಬಂದೆ ಅತ್ತೆ, ಬಂದೆ, ತರ್ತಾ ಇದ್ದೀನಿ ಕಾಫಿನ.
ಹೇಗಿದ್ದೀರಾ ಆಂಟಿ, ಚೆನ್ನಾಗಿದ್ದೀರಾ? ಹ್ಞೂ ನಮ್ಮ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಆಂಟಿ, ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮಗಳು ನೋಡೇ ಇಲ್ಲ ಆಂಟಿ, ಒಂದಿನ ಕರ್ಕೊಂಬನ್ನಿ ಮನೆಗೆ. ತುಂಬ ಖುಷಿ ಆಯ್ತಮ್ಮ. ಸರಿ, ನೆಕ್ಸ್ಟ್ ಟೈಮ್ ಬರುವಾಗ ಕರ್ಕೊಂಬರ್ತೀನಿ ಬಿಡು. ಸರಿ ಆಂಟಿ, ಕಾಫಿ ಕುಡೀರಿ, ತಣ್ಣಗಾಗ್ಬಿಡುತ್ತೆ. ಅತ್ತೆ, ನಿಮಗೂ ಕಾಫಿ ತಂದ್ಕೊಡ್ಲಾ? ಬೇಡಮ್ಮ ರಮ್ಯಾ, ಇವಾಗ ಸುಧಾ ಅವ್ರ ಮನೇಲಿ ಕುಡ್ದೆ, ಕಾಫಿ ಏನು ಬೇಡ. ಸರಿ ಅತ್ತೆ, ಆಯಿತು. ಅತ್ತೆ, ಅಡುಗೆ ಅಡುಗೆ ಏನು ಮಾಡ್ತೀಯಾ? ಮಾಡೋಗು. ಅದೇ ಏನು ಮಾಡಲಿ ಅಂತ ಅತ್ತೆ?
ರಮ್ಯಾ, ಚಿಕನ್ ತಗೊಂಡ್ಬರ್ತೀನಿ, ಚಿಕನ್ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊ. ಅತ್ತೆಗೆ ಚಿಕನ್ ಅಂದ್ರೆ ತುಂಬಾ ಇಷ್ಟ, ನಾಟಿ ಕೋಳಿನೇ ಹೊಡ್ಸ್ಕೊಂಬರ್ತೀನಿ.
ಸರಿ ರೀ, ಆಯಿತು. ಚಿಕನ್ ಎಲ್ಲ ಯಾಕಪ್ಪ? ಹಾಂ.
ಅಯ್ಯೋ ಸುಮ್ಮನಿರಿ ಅತ್ತೆ, ನೀವು ಬರೋದೇ ಅಪರೂಪ, ಅಂಥದ್ರಲ್ಲಿ ನಾನು ಅಷ್ಟು ಮಾಡದೇ ಇದ್ರೆ ಹೆಂಗೆ ಹೇಳಿ? ಹ್ಮ್, ಸರಿ ಆಯ್ತು, ನೀವು ಕಾಫಿ ಕುಡ್ಬಿಟ್ಟು ರೆಸ್ಟ್ ಮಾಡ್ತೀರಿ, ನಾನು ಹೋಗಿ ಚಿಕನ್ ತಂದ್ಬಿಡ್ತೀನಿ.
ಸರಿ ಕಣಪ್ಪ, ಆಯಿತು. ಹಂಗೆ ಒಂದೆರಡು ಕಬಾಬ್ಗೂ ಅದೇ ಅದು ಬಾಯ್ಲರ್ ಕೋಳಿ ಅಂತ ಬರ್ತದಲ್ಲ, ಆ ಅದನ್ನು ಮಾಡ್ಸ್ಕೊಂಬಂದ್ಬಿಡು.
ಸರಿ ಅಮ್ಮ, ಆಯ್ತು.
ಇನ್ನೇನಾದರೂ ಶುಂಠಿ, ಬೆಳ್ಳುಳ್ಳಿ, ಚಿಕನ್ ಮಸಾಲ, ಕೊತ್ತಂಬರಿ, ಅದು ಇದು ಏನೇನಾದ್ರು ಬೇಕಾ ಕೇಳ್ಕೋಗು. ನೀನು ಹೆಂಡ್ತಿಯ ಏನು ಸಾಮಾನು ಐತೆ ಏನಿಲ್ಲ ಕೇಳ್ಕೊಂಡು, ಏನಾದ್ರು ಇಲ್ಲ ಅಂತಂದರೆ ಅದನ್ನು ತಂದ್ಬಿಡಪ್ಪ.
ಸರಿ ಅಮ್ಮ, ಆಯ್ತು, ಕೇಳ್ಕೊಂಡು ಹೋಗ್ತೀನಿ. ಹಂಗೇನಾದ್ರು ಮಿಸ್ ಆದ್ರೆ ಫೋನ್ ಮಾಡಿ ಹೇಳಕ್ಕೆ ಹೇಳ್ತೀನಿ ಬಿಡು.
ಅಲ್ಲ, ನನಗೆ ಗೀತಾ ಅವ್ರ ಮನೆಯವ್ರು ಇಂಥ ಕಟುಕ್ರು ಅಂತ ಗೊತ್ತಿರಲಿಲ್ಲ ಕಣೆ. ಹೌದದಕ್ಕೆ ಏನು ಮಾಡೋದು ಹೇಳಿ? ಹಾಂ, ಏನೋ ಮನೆತನ ಒಳ್ಳೇದು ಹಾಗೆ ಹಿಂಗೆ ಅಂತ ಎಲ್ಲ ಜನ ಹೇಳಿದ್ರು ಅಂತ ಕೊಟ್ಬಿಟ್ಟು ಈಗ ಈ ಥರ ಅನುಭವಿಸ್ತಾ ಇದ್ದೀವಿ. ಏನಾದರೂ ಮಾಡಿ ಅವಳಿಗೊಂದು ಜೀವನಕ್ಕೊಂದು ಆಧಾರ ಅಂತ ಮಾಡಬೇಕು. ನೋಡು, ಈಗ ನಾನು ಈ ಮಾತು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏನೇ ಆದ್ರೂ ಇವತ್ತೇನೋ ನೋಡ್ಕೊತೀನಿ ಅಂತ ಹೇಳ್ತಾನೆ, ನಾಳೆ ಅವ್ನ ಹೆಂಡತಿ ಮಾತು ಕೇಳ್ಕೊಂಡು ಅವ್ನು ಬದಲಾದ್ರೂ ಬದಲಾಗ್ಬೋದು. ಅವನಿಗೂ ಮಕ್ಳು ಇಕ್ಳು ಅಂತ ಆದಾಗ ಅವ್ರ ಸಂಸಾರ ಅವ್ರು ನಿಭಾಯಿಸೋದೇ ಕಷ್ಟ ಆಗಿರುತ್ತೆ. ಇನ್ನು ನಿನ್ನ ಮಕ್ಳನ್ನು ನೋಡ್ಕೊತಾನ. ಅದಕ್ಕೆ ನಾನು ಹೇಳೋದೇನು ಅಂತಂದರೆ, ಈಗ ಏನೈತೆ ಜಮೀನಲ್ಲಿ ಆಸ್ತಿ ಮನೆ ಏನೇ ಇದ್ರೂ ಎಲ್ಲಾನು ಮೂರು ಭಾಗ ಮಾಡಿಸು. ಮೂರಿಲ್ಲ ಅಂತಂದರೆ ನಾಲ್ಕೇ ಮಾಡಿಸ್ಕೊ, ಒಂದು ಭಾಗ ನೀವು ಇಟ್ಕೊಳ್ಳಿ, ನಿಮಗೂ ಕೊನೆಗಾಲಕ್ಕೆ ಬೇಕಾಗುತ್ತೆ. ಈಗೆಲ್ಲಾನು ಮಕ್ಳುಗಳಿಗೆ ಕೊಟ್ಬಿಟ್ರೆ ಕೊನೆಗಾಲದಲ್ಲಿ ಹಿಟ್ಟಾಕರಿರಕ್ಕಲ್ಲ. ಅದಕ್ಕೆ ಈಗ ಅದನ್ನ ನಿನ್ನ ಮಗಳಿಗೂ ಇಷ್ಟು ಅಂತ ಅವಳಿಗೂ ತೆಗೆದಿಟ್ಬಿಡು. ಅವಳ ಜೀವನಕ್ಕೆ ಏನಾದ್ರೂ ಅಕಸ್ಮಾತ್ ತೊಂದರೆ ಆಯಿತು ಅಂತಂದ್ರೆ ಅವಳು ಹೆಂಗೋ ಬಂದು ಇಲ್ಲಾದ್ರೂ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋಗೋ ಥರ ಇರಬೇಕು. ಹ್ಞೂ, ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮ ಅಣ್ಣಂಗೆ ನೀವು ಏನು ಹೇಳಿದ್ರು ಅವ್ರ ಕಿವಿ ಮೇಲೆ ಹಾಕೊಳ್ಳೋದಿಲ್ಲ. ಅದಕ್ಕೆ ಹಂಗಂದ್ರೆ ಆಗತ್ತಾ ಹೇಳು? ಹಾಂ, ನಾಳೆ ಅವಳಿಗೂ ಏನಾದರೂ ಕೆಟ್ಟಿ ಮಾಡಿ ಬಂದಂಥ ಕಾಲಕ್ಕೆ, ಈಗ ಈ ಮನುಷ್ಯ ಇವತ್ತಿದ್ದ ನಾಳೆ ಇರ್ತಾನೆ ಅನ್ನೋದೇ ಡೌಟು. ಹಾಂ, ಏನು ಮನುಷ್ಯನ ಜೀವನ ಶಾಶ್ವತ ಅಲ್ಲ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಅಂಥದ್ರಲ್ಲಿ ನೀವು ನಾಳೆ ಮಾಡೋಣ ನಾಡಿದ್ದು ಮಾಡೋಣ ಇದೆಲ್ಲ ಬಿಟ್ಬಿಡಿ. ಈಗಲೇ ಒಂದು ನಿರ್ಧಾರ ಮಾಡಿಕೊಂಡು ಎಲ್ಲನೂ ತೀರ್ಮಾನ ತಗೊಂಡು ಅವಳಿಗೂ ಒಂದು ನೆಲೆ ಅನ್ನೋ ಥರ ಮಾಡಿ. ಈಗ ನಾಳೆ ಕಾಲಕ್ಕೆ ಅವಳು ಆಸ್ತಿಗೆ ಬರದೇ ಇರ್ಬೋದು, ಅವಳ ಹೆಸರಲ್ಲಿ ಇತ್ತು ಅಂತಂದರೆ ಈಗ ಅವಳಿಗೂ ಒಂದು ಧೈರ್ಯ ಇರುತ್ತೆ, ಏನೋ ಒಂದು ನನ್ನ ಹೆಸರಲ್ಲಿ ಜಮೀನು ಐತೆ, ಮನೆ ಐತೆ, ಹೆಂಗೋ ಜೀವನ ನಡ್ಕೊಂಡು ಹೋಗ್ಬೋದು ಅಂತ ಇರುತ್ತೆ. ಬೇಕಾದರೆ ನಾನು ಅಣ್ಣನ ಹತ್ರ ಇವತ್ತು ಮಾತಾಡ್ತೀನಿ. ಅದೆಲ್ಲ ಮಾತಾಡ್ಬಿಟ್ಟು ಆಮೇಲೆ ಅವಳಿಗೊಂದು ಏನಾದರೂ ಒಂದು ಜೀವನಕ್ಕೆ ಆಧಾರ ಅಂತ ಮಾಡಿದ್ರಾಯ್ತು. ಸರಿ ಸೀತಾ ಇರು, ಏನಾದರೂ ಅಡುಗೆಗೆ ಸಹಾಯ ಬೇಕಾ ಕೇಳ್ತೀನಿ. ಅವಳು ಏನು ಸಣ್ಣ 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 ಅಂತ ಮಾಡ್ತಾನೆ ಇರ್ತಾಳೆ, ಹೋಗಿ ಅದೇನು ಒಂಚೂರು ಮಾಡ್ಕೊಡ್ತೀನಿ. ನಿನ್ನ ಮಗಳನ್ನು ಕರ್ಕೊಂಬಂದಿದ್ರೆ ಆಯ್ತಿರ್ಲಿಲ್ವಾ? ಇದ್ದು ಹೋಗ್ಬೋದಿತ್ತಪ್ಪ ಒಂದೆರಡು ದಿನ. ಅಯ್ಯೋ, ಅವಳು ಎಲ್ಲಿ ಕಾಲೇಜು ಕಾಲೇಜು ಅಂತ ಹೋಯ್ತಾ ಇರ್ತಾಳೆ. ಅಯ್ಯೋ, ಅವಳದೊಂದು ಕತೆ ಯಾಕೆ ಹೇಳ್ತೀಯ? ಅತ್ತ ಮದುವೆ ಮಾಡ್ಬಿಡೋಣ ಅಂತ ನೋಡ್ತಾ ಇದ್ದೀನಿ. ಯಾಕೆ ಏನಾಯ್ತು ಅಂಥದ್ದೇನು ಮಾಡ್ತಾವಳೆ? ಅಯ್ಯೋ, ನಿನಗೆ ಗೊತ್ತಾಯ್ತದ ಸುಮ್ಮನಿರು. ಸರಿ ಇರಿ, ಬರ್ತೀನಿ. ಒಳಗಡೆ ಏನು ಮಾಡ್ತಾಳೆ ನೋಡ್ತೀನಿ, ಏನಾದ್ರು ಸಹಾಯ ಮಾಡೋಣ ಅಂತ ಕೇಳ್ಕೊಂಬತ್ತೀನಿ. ಸರಿ ಆಯ್ತದಕ್ಕೆ, ಹೋಗಿ ಕೇಳೋಗಿ.